ನೋಡ್ರಿ, ನವೋದಯ ಮೊರಾರ್ಜಿ ಆದರ್ಶ ವಿದ್ಯಾಲಯಗಳಿಗೆ ಸಂಬಂಧಿಸಿದಂಗ ಈಗಾಗಲೇ ನೀವು ಏನಪ್ಪ ಅಂದ್ರೆ ಭಿನ್ನರಾಶಿಗಳ ಬಗ್ಗೆ ಎಲ್ಲ ಕಲ್ತಾರಲ್ಲ. ಇನ್ನು ಮುಂದಿಂದ ಏನಾಗತ್ತಪ್ಪ ಅಂದ್ರೆ ಆ, ದಶಮಾಂಶ ಒಂದು ಬರ್ತಾವ. ದಶಮಾಂಶ ಅಲ್ಲಿ ಹೆಂಗಪ್ಪ ದಶಮಾಂಶ ಸ್ಥಾನದಲ್ಲಿ ಕೊಟ್ಟಿದ್ದನ್ನ ಆ, ಭಿನ್ನರಾಶಿ ರೂಪದಲ್ಲಿ ಬರೆಯುತ್ತಾರೋ, ಭಿನ್ನರಾಶಿ ರೂಪದಲ್ಲಿ ಕೊಟ್ಟು ಅದನ್ನ ದಶಮಾಂಶ ಬ- ಆ, ದಶಮಾಂಶ ಆ, ದಶಮಾಂಶವಾಗಿ ಪರಿವರ್ತಿಸ್ರಿ ಅಂತ ಹೇಳ್ತಾರ ಅವ. ನೀವು ಮುಖ್ಯವಾಗಿ ಏನ್ ನೋಡ್ರಿ, ದಶಮಾಂಶ ಬಗ್ಗೆ ಕಲ್ಬೇಕಾದ್ರೆ ದಶಮಾಂಶ ಎಂದರೇನು ತಗೋಬೇಕಾಗತ್ತೆ. ದಶಮಾಂಶ ಅಂತಂದ್ರೆ ಏನಪ್ಪಾ ಅಂತಂದ್ರ, ಒಂದು ಸಂಖ್ಯೆಯು ದಶಮಾಂಶ ಬಿಂದುವನ್ನು ಹೊಂದಿದ್ದರೆ, ಒಂದು ಯಾವುದೇ ಒಂದು ಸಂಖ್ಯೆ ದ- ದಶಮಾಂಶ ಬಿಂದುವನ್ನು ಹೊಂದಿದ್ರ ಅದಕ್ಕೆ ಏನಂತ ಕರಿತಾರಪ್ಪ ಅಂತಂದ್ರ ದಶಮಾಂಶ ಭಿನ್ನರಾಶಿ ಅಂತ ಕರಿತಾರ. ಉದಾಹರಣೆ ನೋಡ್ರಿ, ಇಲ್ಲಿ. ಇಲ್ಲೊಂದು ಸಂಖ್ಯೆ ಕಾಣ್ತೈತಿ, ಕಾಣತಿ ಕಾಣತಿಲ್ಲ? ಇದಕ್ಕೆ ಏನಂತಾರಪ್ಪ ಅಂತಂದ್ರ ನಾಲ್ಕು, ಇದು ಪೂರ್ಣ ಸಂಖ್ಯೆ, ಪೂರ್ಣ ಸಂಖ್ಯೆ ನೋಡ್ರಿ. ನಾಲ್ಕು ಇದು ಏನ?
ಪೂರ್ಣ ಸಂಖ್ಯೆ.
ಪೂರ್ಣ ಸಂಖ್ಯೆ. ಇಲ್ಲಿ ಬಿಂದು ಕಂದಲ್ಲ, ಇದೇನಪ್ಪ ಅಂತಂದ್ರ ದಶಮಾಂಶ ಬಿಂದು. ಏನದ?
ದಶಮಾಂಶ ಬಿಂದು.
ದಶಮಾಂಶ ಬಿಂದು.
ಬಿಂದು.
ಇನ್ನು ಇದನ್ನ ಐದು ಕಂದ್ರೆ ಏನದ ಹೇಳ್ರಿ? ದಶಮಾಂಶ. ಅರ್ಥಾತು? ನೀವು ಭಿನ್ನ ಆ, ದಶಮಾಂಶ ಭಿನ್ನರಾಶಿಯನ್ನು ಕಲಿಬೇಕಾರ ಅಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ನೋಡ್ಬೇಕು. ಅಲ್ಲಿ ಪೂರ್ಣ ಸಂಖ್ಯೆ ಯಾವ್ದ, ದಶಮಾಂಶ ಬಿಂದು ಅದ, ದಶಮಾಂಶ ಯಾವ್ದ ಅಂತ ತಗೋಬೇಕು. ನೋಡ್ರಿ, ಸಂಖ್ಯೆಗಳು ಇದು ಏನಪ್ಪಾ ಅಂತಂದ್ರ ನಾಲ್ಕು, ಇದು ಪೂರ್ಣ ಸಂಖ್ಯೆ, ಒಂದು ಪೂರ್ಣವಾದ ಸಂಖ್ಯೆ ಅದ. ಆದ್ರ ಇಲ್ಲಿ ನಾಲ್ಕು ಪಾಯಿಂಟ್ ಐದು ಅಂತ ಬರದ್ಲ, ಇದು ಅಪೂರ್ಣ ಸಂಖ್ಯೆ. ಅರ್ಧದ್ಲ? ನಾಲ್ಕು ಇದು ಪೂರ್ಣ ಸಂಖ್ಯೆ, ಪಾಯಿಂಟ್ ಐದು ಬರದ್ಲ, ಇದು ಅಪೂರ್ಣ ಸಂಖ್ಯೆ. ಆ ದಶಮಾಂಶ ಭಿನ್ನರಾಶಿಯಲ್ಲಿ ಸಂಖ್ಯೆ ಆ, ಛೇದ ಇರುತ್ತಲ್ಲ, ಛೇದ ಗೊತ್ತಿಲ್ಲ ನಿಮ್ಗ? ಛೇದ ಯಾವಾಗಿದ್ರು ಏನಿರ್ತಪ್ಪ ಅಂದ್ರ ನೋಡ್ರಿ, ದಶಮಾಂಶ ಭಿನ್ನರಾಶಿಯಲ್ಲಿ ದಶಮಾಂಶ ಭಿನ್ನರಾಶಿಯಲ್ಲಿ ಛೇದ ಯಾವಾಗಲೂ ಯಾವಾಗಲೂ ಹೆಂಗಿರ್ತಪ್ಪ ಅಂತಂದ್ರ ಹತ್ತು, ಒಂದು ನೂರು, ಸಾವಿರ, ಈ ರೀತಿಯಾಗಿ ದಶಮಾಂಶ ಭಿನ್ನರಾಶಿಯಲ್ಲಿ ಛೇದಗಳು ಇರ್ತಾವ. ಕೆಲವು ದಶಮಾಂಶಗಳನ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ ನಾ. ಹಾ, ಇಲ್ಲಿ ನೋಡ್ರಿ, ಒಂದ್ ಎಮ್ ಎಮ್ ಅಂದ್ರ ಮಿಲಿಮೀಟರ್ ಅಂತ ಅರ್ಥ. ಆಯ್ತಾ? One millimetre is equal to ಅನ್ ಸಮ ಎದಕ್ಕಂತಂದ್ರ ಒಂದು ಡಿವೈಡ್ ಬೈ ಟೆನ್, ಹತ್ತು ಹತ್ತು ಸೆಂಟಿಮೀಟರ್ ಸಮ ಅಂತದ. ಅಂದ್ ನಿಮ್ಗೆ ಈಗಾಗಲೇ ಗೊತ್ತೈತೆ. ಎಷ್ಟು ಮಿಲಿಮೀಟರ್ ಕೂಡಿದಾಗ ಒಂದು ಸೆಂಟಿಮೀಟರ್ ಆಗುತ್ತೆ ನೋಡ್ರಿ. ಹತ್ತು ಮಿಲಿಮೀಟರ್ ಕೂಡಿದಾಗ ಒಂದು ಸೆಂಟಿಮೀಟರ್ ಆಕತಿ. ಹತ್ತು ರೂಪಾಯಿ ಆಗ್ಬೇಕಾದ್ರೆ ಎಷ್ಟು? ಒಂದು ರೂಪಾಯಿ ಎಷ್ಟು ಕೊಡ್ಬೇಕಾ? ಹತ್ತಲ್ಲ? ಹಂಗ ಒಂದು ಒಂದು ಸೆಂಟಿಮೀಟರ್ ಒಂದು ಸೆಂಟಿಮೀಟರ್ ಆಗ್ಬೇಕಾರ ಅದಕ್ಕೆ ಹತ್ತು ಮಿಲಿಮೀಟರ್ ಕೂಡಿದಾಗ ಒಂದು ಸೆಂಟಿಮೀಟರ್ ಆಕೈತಿ. ಅರ್ಥ ಆಯ್ತು? ಅಂದ್ರೆ ಇಲ್ಲಿ ಇಲ್ಲಿ ಕೊಟ್ರಪ್ಪ ಅಂತಂದ್ರ ಅವ್ರು ಏನ್ ಮಾಡ್ಯಾರು? ಒನ್ ಡಿವೈಡೆಡ್ ಬೈ ಟೆನ್ ಅಂತ ಕೊಟ್ಟಾರ. ಅಂದ್ರ ಹತ್ತರಾಗ ಒಂದು ಭಾಗ ಅಂತ ಅರ್ಥ. ಹತ್ತರಲ್ಲಿ ಒಂದು ಭಾಗ ಅಂತ ಅರ್ಥ. ತಿಳಿಯತ್ಲ?
Yes, sir.
ತಿಳಿಯತ್ತಲ್ಲ?
Yes, sir.
ನೋಡ್ರಿ, ಹ್ಮ್ ಹೋಗ್ರಮ್ಮ ಯಾರು ಇಲ್ಲಿ ನೋಡ್ರಿ. One millimetre is equal to one divide by ten centimetre is equal to zero point one centimetre. ನಾ ಈಗಾಗಲೇ ಏನು ನಿಮ್ಗೆ ಒಂದು ಮಿಲಿಮೀಟರ್ ಅಂತಂದ್ರ ಹತ್ತು ಮಿಲಿಮೀಟರ್ ಕೊಂಡು ನೋಡ್ರಿ, ಹತ್ತು ಮಿಲಿಮೀಟರ್ ಕೂಡಿದಾಗ ಒಂದು ಸೆಂಟಿಮೀಟರ್ ಆಕೈತಿ. ಆತೈತಿ ನೋಡ್ರಿ. ಹತ್ತು ಮಿಲಿಮೀಟರ್ is equal to ಒಂದು ಸೆಂಟಿಮೀಟರ್ ಸಮ. ಆ ಅಂದ್ರ ಇಲ್ಲಿ ಏನಪ್ಪ ಅಂತಂದ್ರ ಒಂದು ಮಿಲಿಮೀಟರ್ ಅಂತ ಅರ್ಥ. ಅದನ್ನ ಯಾವ ರೀತಿ ಬರ್ತಾರ ಅವ್ರು ಇಲ್ಲಿ? ಒಂದು ಮಿಲಿಮೀಟರ್ನ ಜೀರೋ ಪಾಯಿಂಟ್ ಒನ್ ಇದ ದಶಮಾಂಶ ರೂಪದಲ್ಲಿ ಬರೆದಾಗ ಜೀರೋ ಪಾಯಿಂಟ್ ಒನ್ ಸೆಂಟಿಮೀಟರ್ ಅಂತಂದ್ರ ಒಂದು ಮಿಲಿಮೀಟರ್ ಅಂತ ಅರ್ಥ.
Yes, sir.
ಕೇಳ್ತಿಲ್ಲ?
Yes, sir.
Zero point one ಅಂತಂದ್ರ ಒಂದು ಮಿಲಿಮೀಟರ್ ಅಂತ ಅರ್ಥ. ಅಂದ್ರ ಹತ್ತರಲ್ಲಿ ಒಂದು ಭಾಗ. ಆ ನೋಡ್ರಿ, ಇನ್ನ ಇಲ್ಲಿ ಕೊಡ್ರಿ, ಇಲ್ಲಿ ನೋಡ್ರಿ, ಒಂದು ನೂ ಒಂದು centimetre is equal to one divide by hundred metre.
Yes, sir.
ಅಂದ್ರ ಒಂದು ಮೀಟರ್ ಆಗ್ಬೇಕಾದ್ರ ಒಂದು ನೂರು ಸೆಂಟಿಮೀಟರ್ ಕೂಡಿದಾಗ ಒಂದು ಮೀಟರ್ ಆಗೈತೆ. ನೋಡ್ರಿ, ಒಂದು ನೂರು ಸೆಂಟಿಮೀಟರ್ is equal to ಒಂದು ನೂರು ಒಂದು ಮೀಟರ್, ಸಾರಿ, ಒಂದು Metre.
One meter. Meter.
ನೋಡ್ರಿ, ಒಂದು ನೂರು ಸೆಂಟಿಮೀಟರ್ ಕೂಡಿದಾಗ ಒಂದು ಮೀಟರ್ ಆಕೈತೆ.
Yes, sir.
ಅರ್ಥ ಆತಲ್ಲ?
Yes, sir.
ಒಂದು ನೂರು ಸೆಂಟಿಮೀಟರ್ is equal to ಒಂದು ಮೀಟರ್. ಇನ್ನು one metre is equal to ಇಲ್ಲಿ ಕಿನ್ನಕೊಂಡು one metre is equal to one divide by thousand kilometre is equal to zero point zero zero one kilometre. ಅಂತಂದ್ರ ಇಲ್ಲಿ ಏನಪ್ಪ ಅಂತಂದ್ರ ಒಂದು ಸಾವಿರ ಮೀಟರ್ is equal to ಒಂದು ಕಿಲೋಮೀಟರ್.
ಇತ್ತು. ಒಂದು ಸಾವಿರ metre is equal to one kilometre. ಅರ್ಥ ಆತ್ಲ? ಇಟ್ಟೈತೆ. ಅವ್ರು ಏನ್ ಏನಪ್ಪ ಅಂತಂದ್ರ ನೋಡ್ರಿ, zero zero point zero zero one ಕೊಟ್ರ ಅಂತಂದ್ರ ಇಲ್ಲಿ ಏನ್ ಏನಂತ ಅರ್ಥ? ಒಂದ್ ಮೀಟರ್ ಅಂತ ಅರ್ಥ. ಒಂದು ಸಾವಿರದಾಗ ಒಂದ್ ಮೀಟರ್ ಅಂತ ಅರ್ಥ. ಒಂದು ಸಾವಿರದಲ್ಲಿ ಒಂದು ಮೀಟರ್ ಅಂತ ಅರ್ಥ. ಅದಕ್ಕೆ ಏನ್ ಮಾಡ್ಕೊ ಅಂತಂದ್ರ ಒಂದು ಸಾವಿರದಲ್ಲಿ ಒಂದು ಮೀಟರ್ ಒಂದು ಭಾಗ ಅಂತ ಅರ್ಥ. ಇತ್ತಿಲ್ಲ? ಒಂದ್ ಸಾವಿರ ರೂಪಾಯಿದಾಗ ಒಂದ್ ರೂಪಾಯಿ, ಒಂದ್ ಸಾವಿರದಲ್ಲಿ ಒಂದ್ ರೂಪಾಯಿ. ಅದನ್ನ ಅದನ್ನ ಅವ್ರು ಏನ್ ಮಾಡ್ಕಂದ್ರ ಈ ರೀತಿ ಭಿನ್ನ ರಾಶಿ ರೂಪದಲ್ಲಿ ಬರ್ತಾರ. ಇತ್ತು. ಇಲ್ಲ ನೋಡ್ರಿ, ಒಂದು divide by thousand is equal to zero point zero zero one. ಇದು ಹೆಂಗ್ ಬಂತ್ರಿ ಅಂತ ಏನಂತ ಕೇಳ್ಬೋದು. ಇತ್ತು. ಭಿನ್ನ ರಾಶಿ ರೂಪದಲ್ಲಿ ಇದ್ದದ್ದನ್ನ ದಶಮಾಂಶ ರೂಪದಲ್ಲಿ ಪರಿವರ್ತನೆ ಆದಾಗ ಇಷ್ಟು ಬರ್ತೈತಿ ನೋಡ್ರಿ. ಯಾವ ರೀತಿಯಪ್ಪ ಅಂತಂದ್ರ ಹಂಗ ಒಂದು ಎಕ್ಸಾಮ್ ಒಂದು ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಒಂದು centimetre is equal to one divide by hundred metre is equal to ಐತಿ ಇಲ್ಲಿ ಐತಿ. ಈಗ ಕೊಟ್ರಿ ಇಲ್ಲಿ ಏನ್ ಕೊಟ್ರಪ್ಪ ಅಂತಂದ್ರ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ಭಿನ್ನ ರಾಶಿ ರೂಪದಲ್ಲಿ ಐತಿ, ಇದನ್ನ ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತಂತಾರ. ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತಂದಾಗ ನೀವೇನ್ ಮಾಡಪ್ಪ ಏನ್ ಮಾಡಪ್ಪ ಅಂತಂದ್ರ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ಕಡ್ತಾ ಹೊಡಿಬೇಕಾಗತ್ತೆ. ಯಾವ ರೀತಿ ಕಡ್ತಾ ನೋಡ್ರಿ, ಒನ್ ಡಿವೈಡೆಡ್ ಬೈ ಹಂಡ್ರೆಡ್ ಐತಿ ಇಲ್ಲ? ಐತಿ ಐತಿಲ್ಲ? ಕಡ್ತಾ ಹೊಡಿಬೇಕಾದ್ರೆ ನೋಡ್ರಿ, ಒಂದು ನೂರಂತ ಒಂದು ಕಡ್ತ ಹೋಗಂಗಿಲ್ಲ, ಹೋಗಿಲ್ಲ. ಅಲ್ಲಿ ನೀವೇನ್ ಮಾಡ್ಬೇಕಂದ್ರ ಒಂದ್ ಜೀರೋ ಕೊಡ್ರಿ, ಒಂದ್ ಪಾಯಿಂಟ್ ಕೊಡ್ರಿ, ಕೊಟ್ರಿ ಎಷ್ಟಾಗ್ತದ? ಹತ್ತು ಹತ್ತ. ಹಾ, ನೂರು ಮೈಗೆ ಹತ್ತು ಬರ್ತೇವ್ರಿ,
ಬರ್ತೈತ್ರಿ.
ನೂರು ಮೈಗೆ ಹತ್ತು ಬರುತ್ತೆ, ಬರಂಗಿಲ್ಲ. ಮತ್ತೆ ಮಾಡ್ರಿ, ಒಂದ್ ಜೀರೋ ಕೊಡ್ರಿ, ಕೊಟ್ರಿ ಎಷ್ಟಾತು? ಒಂದ್ ನೂರ ಆತ ಆತು. ನೂರು ಒಂದ್ಲೆ ಇಲ್ಲಿ ನೂರ ಆತಲ್ಲ, ನೂರು ಒಂದ್ಲೆ ನೂರು ಒಂದ್ಲೆ ಆತು. ನಮಗೆ ಕರ್ತ ಹೊಡ್ಯಕ್ ಬರಂಗಿಲ್ರಿ. ಓಕೆ, ನಿಮ್ ಕರ್ತ ಹೊಡ್ಯಕ್ ಬರಂಗಿಲ್ಲ ಅಂತಂದ್ರೆ ಏನ ಏನ್ ಮಾಡ್ಕೊ ಅಂತಂದ್ರೆ ಭಾಗಾಕಾರ ಲೆಕ್ಕ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಂತಂದ್ರ ಇಲ್ಲಿ ಇದು ಇದು ಈ ರೀತಿ ಐತಲ್ಲ, ಒನ್ ಡಿವೈಡ್ ಬೈ ಹಂಡ್ರೆಡ್ ಐತಿ. ಹಾ, ಇದನ್ನ ಏನ್ ಮಾಡಪ್ಪ ಅಂತಂದ್ರ ನೀವು ಭಾಗಾಕಾರ ಲೆಕ್ಕ ಭಾಗಾಕಾರ ಮಾಡ್ಬೇಕಲ್ಲ. ಯಾವ ರೀತಿ ಅಂತಂದ್ರ ನೂರು ಭಾಗಿಸು ಒಂದು ಈ ರೀತಿ ಮಾಡ್ಕೋಬೇಕು. ನೋಡ್ರಿ, ನೂರು ಬಗ್ಗೆ ಒಂದು ಬರುತ್ತೇನ? ಅವಾಗ ಏನ್ ಮಾಡ್ಬೇಕು? ಒಂದ್ ಜೀರೋ ಕೊಡ್ರಿ, ಹತ್ತು ಆತು. ನೂರು ಬಗ್ಗೆ ಹತ್ತು ಬರಂಗಿಲ್ಲ, ಮತ್ತೆ ಇನ್ನೊಂದು ಜೀರೋ ಕೊಡ್ರಿ, ಒಂದು ನೂರು ಆತಲ್ಲ. ಹಾ, ನೂರು ಅಂದ್ರೆ ನೂರು, ನೂರ ನೂರು ನೂರ ಜೀರೋ ಅರ್ಧ. ಭಾಗಾಕಾರ ಮಾಡಿ ದಶಮಾಂಶ ದಶಮಾಂಶ ರೂಪದಲ್ಲಿ ಬರಿಬೋದು. ಕಡ್ತಾ ಹೊಡೆದು ನಾವು ಏನು ಮಾಡ್ಕೊ ಮಾಡ್ಬೋದು ಅಂತಂದ್ರೆ ದಶಮಾಂಶ ರೂಪದಲ್ಲಿ ಬರಿಬೋದು. ಇತ್ತದ? ಹಾಂ, ಬರ್ಕೋ.